ಮಂತೆರಡ್ಲಾ ಬಂಟಿ ಬಲ. ಇವರು ಸಹ ಇಬ್ಬರು ಸಹ ಎದ್ದದ್ದು ಶಬ್ದಕ್ಕೆ.
ಈ ಓಡಿಗೆ ಹೋಗುಣ.
ಎಂತ್ಲೆ ಪಾತಿರೋತ್ರಿ ಅವುಂಟು ನಾನು. ಓಯ್ ವರ್ಷ ಇನಿ ಬತ್ತಂದ್ರೆ ಎಡ್ಡನ ಎಡ್ಡತ್ತ. ಹಾಂ, ಗಾಳಿ ಬರೋನು ಬರ್ಪುಣಂಡೆ ಕಡೆ ಬರೋಡಿ ಬೀಜ ಹೊಡಿತ್ನಾತ ಗಾಳಿ. ನೋಡಿ ಚಂದ ಅಲ್ಲ, ಸಂಜೆ ಹೊತ್ತು ಭಾರಿ ಚಂದ ಕಾಣ್ತು. ಇವರದೊಂದು ಆಟ. ಹಾಯ್, ಗುಡ್ ಈವ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಇವತ್ತಿನ ಈ ಹುಣ್ಣಿಮೆ ದಿವಸ ಬೆಳದಿಂಗಳ ಹೊತ್ತಿಗೆ ಸುಸ್ವಾಗತ. ಎಂತ ಇವತ್ತು ಸ್ಪೆಷಲ್ ಅಂತ ನೋಡ್ತಾ ಇದ್ದೀರಾ? ಸೊ ನೀವೆಲ್ಲರೂ ಸೌಖ್ಯವಾಗಿದ್ದೀರಿ ಮತ್ತು ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಿಮಗೋಸ್ಕರ ಒಂದು ಡಿಫ್ರೆಂಟ್ ಆದ ಕಂಟೆಂಟ್ ಕೊಡುವ ಅಂತ ಹೊರಟಿದ್ದೇನೆ. ಹಾಗೆ ಈ ಕಂಟೆಂಟನ್ನು ಎಲ್ಲಿ ಸಹ ಮಿಸ್ ಮಾಡದೆ ಕೊನೆ ತನಕ ನೋಡಿ ಆಯಿತಾ. ಮತ್ತು ಪ್ಲೀಸ್ ಆಯಿತಾ, like ಕೊಡಿ ಆಯಿತಾ, ಪ್ಲೀಸ್ like ಕೊಟ್ಟು ನಿಮ್ಮ ಒಂದು ಕಾಮೆಂಟನ್ನು ನಡುವಲ್ಲಿ ಒಂದು ಡ್ರಾಪ್ ಮಾಡಿ ಬಿಡಿ. ಸಣ್ಣ ಕಾಮೆಂಟ್ಸ್ ಸಾಕು ನನಗೆ. ಹಾಗೆ ಹಾಗೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೇನೆ ನೋಡಿ. ನಿಮ್ಮ ಅಭಿಪ್ರಾಯ ನೀವು ನನಗೆ ಹೇಳಲೇಬೇಕು. ಸೊ ಹೋಗೋ ಬನ್ನಿ. ಬಲ ಪಾತೇರ ಮಂತೆರಡ್ಲಾ ಬಂಟಿ ಬಲ. ಇಂಚಿನ ಒಂಜಿ ರಿಯಾಕ್ಷನ್ ಕೊಡ ನಾವ ನಾವೇನು ಪಣ್ಣಾಗ ಕೊಳಿ. ಲೈಟ್ ಆಫ್ ಮಾಡ್ಬೇಕಷ್ಟೇ ಇಲ್ಲಿಗ. ಈ ಬರ್ಬನ ಬಂಟಿ. ಬಂಟಿಗೆ ಉಂಟಲ್ಲ ಹೆದರಿಕೆ ಆಗ್ತಾ ಉಂಟು. ಇಲ್ಲಿ ಇದು ಸಣ್ಣ ಸಣ್ಣ ಗುಡುಗು ಬರ್ತಾ ಉಂಟು, ಜೋರಲ್ಲಿಲ್ಲ, ಸಣ್ಣ ಸಣ್ಣ ಗುಡುಗು ಮಿಂಚೆಲ್ಲ ಬರ್ತಾ ಉಂಟು. ಅವು ಪುಕ್ಕೆಲ್ಲ ಹಿಡಿದ್ರೆ ಪುಕ್ಕೆಲ್ಲ. ಇವರು ಸಹ ಇಬ್ಬರು ಸಹ ಎದ್ದದ್ದು ಶಬ್ದಕ್ಕೆ. ಓ, ಅವಳು ಸಹ ಎದ್ಲು. ಇವರಿಗೆ ಸಹ ಹೆದರಿಕೆ ಆಯ್ತಾ ಅಂತ. ಏ ಓಡೆಗ್ಯಾ ಅವುಂಡು ನಾಣಂಚಿ ಚಿನ್ನು ಉಂಡು ಚಿನ್ನು. ಇವು ಅದರ ಕಣ್ಣು ನೋಡುವಾಗ ನನಗೆ ಹೆದರಿಕೆ ಆಗ್ತದೆ ಇಲ್ಲಿ, ನಾನೇ ಈಗ ಓಡಿ ಹೋಗ್ಬೇಕಷ್ಟೇ ಅಂತ. ಹಾಂ ಓಳು ಅವತ್ತು ಇಲ್ಲಿ ನೋಡಿ ನಮ್ಮ ಕಾಡು ಹಂದಿಗಳೆರಡು ದಂತ ನೀರು ಹಾಂ ಬರ ಬರ ಶಬ್ದ ಅಂತ ನೀರು. ಏ
ಈ ಓಡಿಗೆ ಹೋಗುನ.
ಎಂತಲೇ ಪಾತಿರೋತ್ರಿ. ಅವರು ಅಲ್ಲಿಗೆ ಪಂಪ್ ಆಫ್ ಮಾಡ್ಲಿಕ್ಕೆ ಹೋದದ್ದು ಕಾಣ್ತದೆ. ಮೆಣಸಿನ ಮೆಣಸಿನೊಂದು ಒಟ್ಟೊಟ್ಟಿಗೆ ಬರೋಡು ಬೀಸ ಬೀಸ ಅಂದ ಇಲ್ಲಿ ಪೋಪರ ಇತ್ತು ಕೊಡ್ತದು. ಯಬ್ಬಾ ಬೊಡ್ಡಿ ಎಕಡೆ ಅವಳಿತ್ನ ಕಿದೆತ್ತಾಳು ಮೂಳು ಬತ್ತದ ಬುಸ್ಕಲ್ಲ ಆಗಿತ್ನ ಭಾಷೆಗೆಟ್ನು ಒಂಜಿ ಎಂಚಿನ ಒಂಜಿ ಪೋಡಿ ಪೋಪುಣ ಅಂದು. ಅಬ್ಬೋ ಹೇಗೆ ಕಾಣ್ತದೆ ನೋಡಿ ಗುಡ್ಡ ಎಲ್ಲ. ಏ ಓಡೆಗ್ಯಾ ಹಾಯ್, ನಾನುಂಟಲ್ಲ ಇವತ್ತು ಹುಣ್ಣಮೆ ಅಲ್ಲ, ಇವತ್ತು ನಿನ್ನೆ ಏನೋ ಹುಣ್ಣಮೆ ಅಲ್ಲ, ಹಾಗೆ ಇಲ್ಲಿ ಎಲ್ಲಿಯಾದರೂ ನಮಗೆ ಒಂದು ಬೆಳದಿಂಗಳ ಊಟ ಮಾಡಲಿಕ್ಕೆ ಆಗ್ತದಾ ಅಂತ ಜಾಗ ಹುಡುಕಿಕೊಂಡು ಬಂದದ್ದು. ನಾವು ರಾತ್ರಿ ಹೊತ್ತೆಲ್ಲ ಹೊರಗೆ ಬರುವುದಿಲ್ಲ ಅಲ್ಲ, ಇಲ್ಲಿ ಆಚೀಚೆ ಹೋಗುವಾಗ ಬರ ಬರ ಬುರು ಬುರು ಎಲ್ಲ ಶಬ್ದ ಅಂತ ಎಲ್ಲ ನಮ್ಮ ಹಸುಗಳು ಸಹ ಎಲ್ಲ ಮಲಗಿತ್ತು, ಅದು ಸಹ ಎಲ್ಲ ಡಬ್ಬ ಹೇಳೋಗಿ ನನಗೆ ಜೀವ ಹೋದಾಗೆ ಆಗ್ತದೆ. ನಾವಿಲ್ಲಿ ಬೆಳದಿಂಗಳ ಊಟ ಮಾಡ್ಲಿಕ್ಕೆ ಉಂಟಾ, ಊಟ ಗಂಟ್ಲಲ್ಲಿ ಇಳಿಲಿಕ್ಕೆ ಉಂಟಾ? ಬೆಳದಿಂಗಳ ಊಟ ಬೇಡ, ನಾನು ಹೋಗ್ತೇನೆ ಮನೆಗೆ. ಸುಮ್ಮನೆ ಅಂದರೆ ನಾವು ಹಗಲಲ್ಲಿ ಇಲ್ಲಿ ಬರುವ ಜಾಗ ಅಲ್ಲ, ಇಲ್ಲೆಲ್ಲ ಬೆಳಕಿರ್ಬೋದು ಅಂತ ಎಣಿಸಿದ್ದು. ಮತ್ತೆ ನಮಗಿಲ್ಲಿ ಫುಲ್ಲು ಕತ್ತಲೆ ಅಂತ, ಅಂದರೆ ಮರ ಫುಲ್ಲು ಅಡ್ಡ ಅಲ್ಲ, ಮರದ ನೆರಳು. ಹುಣ್ಣಮೆದು ಊಟ ಮಾಡಲಿಕ್ಕೆ ಅಂಗಳದಲ್ಲಿ ಕೂತ್ಕೊಳ್ಬೇಕು ಅಷ್ಟೇ, ಲೈಟ್ ಹಾಕಿ. ಸೊ ಹೋಗುವ ನಾವು. ಹಿಂಗೆ ಪರಂದು ಕೊಳ್ಪೆ ಬಲ ಬಲ ಪರಂದು ಕೊಳ್ಪೆ ಬಲ ಪಣ್ಣ ಮಂತೆಲ್ಲ thank you ಪಣ್ಣ ಇಂಚ ಹೈ ಫೈ ಅಂಪು ಬಲ ಬಲ ಅಂಚ ಗುಡ್ ಬಾಯ್. ಹಾಂ, ಶೇಕ್ ಹ್ಯಾಂಡ್ love, ಹಾಂ shake hand love, shake hand. ಹಾಂ ನೋಡಿ ಎಲ್ಲರಿಗೆ ಸಹ thank you ಹೇಳ್ತಾ ಇದ್ದಾನೆ ಬಂಟಿ ಇವತ್ತು. ಗುಡ್ ಬಾಯ್, ಈ ಗ್ರೇಟ್ ಬಾಯ್ ಅವ. ಪರಂದು ಪರಂದು ಬೋಡದಾ. ಹಾಂ ನಾನೊಂಜಿ ಶೇಕ್ ಹ್ಯಾಂಡ್ ಶೇಕ್ ಹ್ಯಾಂಡ್. ಆ ಗುಡ್ ಬಾಯ್. ಅವಳು sit down sit down sit down. ಪರಂದು ಬೋಡಾ ಸಿಟ್. ಹಾಂ ಸಿಟ್ ಸಿಟ್ ಗುಡ್. ವೇಟ್ ಅವಳೆ ವೆಯ್ಟ್ ಅಂಪೊಡುವ ಬಂಟಿ ವೆಯ್ಟ್ ಅಂಪ ಅವಳೆ ಪರಂದಿಗೆ ತಮರ್ಪೆ ವೆಯ್ಟಾ ವೇಟ್ ಬರಿಯರದ್ದಿ ವೇಟ್. ಇಲ್ಲಿ ಒಂದು ಬಾಳೆಹಣ್ಣಿನ ಗೊನೆ ನೋಡಿ ಅಂತೆ, ಸೊಂಟ ಮುರಿದು ಬಿದ್ದದು. ಅದೆಂತ ಗೊತ್ತುಂಟ, ಸೆಕೆಗೆ ನೋಡಿ ಕಪ್ಪಾಗೋದು, ತಿನ್ನಲಿಕ್ಕೆ ಮನಸ್ಸೇ ಬರುವುದಿಲ್ಲ ಅಂತ. ಇವತ್ತು ಫುಲ್ಲು ನೋಡಿ ಇದೆಲ್ಲ ತೆಗೆದು ಹಸುಗಳಿಗೆ ಕೊಟ್ಟದ್ದು. ಅಂದರೆ ಹೀಗೆ ಇತ್ತು, ಬಟ್ ಅದು ಸೆಕೆ ಆಗುದಲ್ಲ, ಹಾಗೆ ಅದು ಕಪ್ಪು ಕಪ್ಪಾಗ್ತದಲ್ಲ, ಅದಕ್ಕೆ ಮತ್ತೆ ನಾಳೆಗೆ ಹಿಡಿದು ಬೇಡ ಅಂತ ಹೇಳಿ ಎಲ್ಲ ಹಸುಗಳಿಗೆ ಅಕ್ಕಚ್ಚಿಯಲ್ಲಿ ಸರಿ ಕೈಯಲ್ಲಿ ಎಂತ ಮಾಡೋದು, ಸ್ಮ್ಯಾಶ ಮ್ಯಾಶ್ ಮ್ಯಾಶ್ ಮಾಡಿ ಎಲ್ಲ ಕೊಟ್ಟದು. ನೋಡಿ ಎರಡು ಬಾಳೆಹಣ್ಣು ಉಂಟು, ಬಂಟಿಗೆ ಕೊಡುವ. ನಾನು ಅವನ ಮುಂದೆ ಇದನ್ನು ಇಟ್ಟರೆ ಉಂಟಲ್ಲ, ಆ ಒಂದು ಸಿಪ್ಪೆ ಸಮೇತ ತಿಂದಾಕ್ತಾನೆ ಮಂಗಣ್ಣ. ಅವ್ನು ಮಾಡುದು ನೋಡಿ ಅಂತೆ, ಚಿಕನ್ ಪೀಸ್ ಇದ್ದ ಹಾಗೆ. ಬಲ ಅಂದೇ ರೀತಿ ಮುಟ್ಟಾರ ಇಂಚಿ ಬಲ ಎಂತ ಆತ್ರಿ ಆತ್ರಿ ಎಂತ ಎಂತೆಂತ. ಹಾಂ ಕೂತೋಣ.
ಆತ್ರಿ ವೆಯ್ಟ್ ವೆಯ್ಟ್ ಜಾಯ್ತ ಪುರ ಅಂಪೋಯ್. ಹಾಂ, ಪರಂದು ಪರಂದು ಸಿಕ್ಕ್ಯಾರ ಜಾಯ್ತ ಅಂಪ. Down down down. ಹಾಂ, ಗುಡ್. ಬಲ luck luck, turn turn turn. ಹಾಂ, ಪಾಪ ಅವ ಏ ಮೋಸಗಾರ, ಏ ಮೋಸಗಾರ ಅಂಚಂಪನ ಅವನು ಬಡ್ಡಿ. ಏ ಮೋಸಗಾರ ಇವನು, ಮೋಸಗಾರ ಇವನು. ಈ ತಂಪನ ನಂದ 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 ಅಂಚಂಪರದಿ ಬಲ. Turn turn turn. ಮೋಸಗಾರ, ನಾನು ಹೇಳಿದಲ್ಲ ಸಿಪ್ಪೆ ಸಮೇತ ತಿಂತಾನೆ. ಟರ್ನ್ ಟರ್ನ್. ಹಾಂ, ಮೊಲ್ಲ ಟರ್ನ್ ಬೋತ್ರಿ ಎಂತವಳೆ ಪಾಪು ನೋಡಿ. ಇದು ಸಿಪ್ಪೆ ಸಮೇತ ಕೊಡ್ತಾನೆ, ಅವ ತಿಂತಾನೆ. ಇಂದ ಆಗಲೇ ಗುಳುಂಕಾಯ ಸ್ವಾಹ. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಬಂಟಿಗೊಂದು like ಕೊಡಿ ಆಯ್ತಾ ಎಲ್ಲರೂ ಸಹ. ಇವತ್ತಿನ ವಿಡಿಯೋಗುಂಟಲ್ಲ ತೌಸಂಡ್ like ಬರಬೇಕು ಬಂಟಿಗೆ, ಎಲ್ಲ like ಕೂಡ ಬಂಟಿಗೆ. ಸೊ ಮರಿಬೇಡಿ, ಈ ಹಂತದಲ್ಲಿ ಒಂದು like ಕೊಡಿ ಬಂಟಿಗೆ. Thank you for watching. Take care, bye bye, good night, stay happy, healthy and fit. Jai Shriram. Bunty high five ಬಲ ಇಂದ, ಹೈ ಫೈ ಅಬ್ಬ ಬಲ. <laughs> ಹುಡುಕುದು ಹುಡುಕುದು ನೋಡಿ. ಬಂಟಿ ಹೈ ಫೈ ನಾ. ಬಂಟಿ ಬಾರ್ಕ್ ಹೊರ ಬಾರ್ಕ್, ಗಟ್ಟಿ ಗಟ್ಟಿ ನಾ ಬಾರ್ಕ್ ಬಾರ್ಕ್. ಗುಡ್. ಸ್ಮೈಲ್ ಅಂಪುಣೆಂಚ ಬಂಟಿ, ಸ್ಮೈಲ್ ಅಂಪುಣೆಂಚ ಬಂಟಿ, ಬುಲ್ಪುಣೆಂಚ ಬುಲ್ತು ಸೋಜ ಬಂಟಿ. ಓಕೆ ಪಾಪಲ್ಲ, ಸಾಕಲ್ಲ, ಬಾಯ್ ಬಾಯ್. ಸುಖ ಕೂತೋಣ ಅವಳು, ಅವಳು ಕೂತೋಣ. ಹ್ಞೂ. ಓ ರಾಮ, ಈತ ಗಿಟ್ಟ ಬರೋಣ ಇದ್ಯಮ್ಮ ಕೂತೊಂಡಾರೆ. ಅವಳು ಕೂತೊಂಡನಾ? ಓಕೆ ವೇಟ್ ಅವ ಎಂಚಿನ ವರ್ಡಿಂಕ. ಹ್ಞೂ ಗೈಸ್ ಡಪಣ್, guys please like my channel ಪಣ ಪಂಡನಾ? ಸರಿ, ಎಂಕ್ ಮಂತ like, ನನಗೆ ಎಲ್ಲರೂ ಸಹ like ಕೊಡಿ ಪಂಡನಾ? ಪಂಡನ ಮಂತೆರಡ ಮಂತೆರಗ್ಲೊಂಜಿ ಶೇಕ್ ಹ್ಯಾಂಡ್ ಕೊಡು. ಹ್ಞೂ ಶೇಕ್ ಹ್ಯಾಂಡ್ ಕೊಡು ಮಂತೆರಗ್ಲೊಂಜಿ ಶೇಕ್ ಹ್ಯಾಂಡ್. ಹ್ಞೂ ಓ ಬಂಟಿ ಎಲ್ಲರಿಗೆ ಶೇಕ್ ಹ್ಯಾಂಡ್ ಕೊಟ್ಟಿದ್ದಾನೆ. ಸ್ಮೈಲ್ ನೋಡಿ ಅವನಿಗೆ ಖುಷಿ ಆದದ್ದು. ಸಾಕು, ಅವನಿಗೆ ಇನ್ನೊಂದು ಎರಡು ಬಾಳೆಹಣ್ಣು ಕೊಡು. ಅವ ಮಧ್ಯರಾತ್ರಿ ಎಬ್ಬಿಸ್ತಾನೆ ನಾನು ಅವನಿಗೆ ಏನಾದರೂ ಬಂದರೆ ಇನ್ನು ಒನ್ ಟೂ ಗೊತ್ತಿಲ್ಲ, ಬಾಳೆಹಣ್ಣು ಜಾಸ್ತಿ ತಿಂದು. ಗುಡ್ ಬಾಯ್ ಬಂಟಿ.